ಗೈಸ್, ಲೈಕ್ ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ಗೈಸ್ ಫೀಲ್? ಏನ್ ಅನಿಸ್ತಿದೆ? ಇನ್ಫ್ಯಾಕ್ಟ್ ನಿನ್ನೆ ಏನೇನ್ ನಡೆದಿದೆ ಅದೆಲ್ಲ ಕನ್ಸು ನಿಜ ಅನ್ನೋ ರೀತಿ ಫೀಲ್ ಆಗ್ತಿತ್ತು ಬೆಳಗ್ಗೆ ಎದ್ದಾಗ, ಅಷ್ಟು ಮಟ್ಟಿಗಿತ್ತು. ಇದನ್ನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಸೊ ಆ ಲೆವೆಲ್ ಇದ್ದಂತ ಒಂದು ಫೀಲಿಂಗ್ ಅಂತಾನೆ ಹೇಳ್ಬೋದು. ಇನ್ಫ್ಯಾಕ್ಟ್ ಮತ್ತೆ ಮತ್ತೆ ಆ ವಿಡಿಯೋಗಳನ್ನ ನೋಡ್ತಿರ್ಬೇಕಾದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ, ಅಷ್ಟು ಖುಷಿ ಆಗತ್ತೆ. ಎಷ್ಟು ವರ್ಷಗಳಾಗೋಯ್ತು ಈ ಸಲ ಕಪ್ ನಮ್ದೇ ನಮ್ದೇ ಅಂತ ಹೇಳಕ್ ಸ್ಟಾರ್ಟ್ ಮಾಡಿ 2019 ಏನೋ ಸ್ಟಾರ್ಟ್ ಮಾಡಿದೆ ಅನ್ಕೋತೀನಿ, ಅದಾಗ್ತಿರ್ಲಿಲ್ಲ. ಅದಕ್ಕಿಂತ ಮುಂಚೆನೂ ಕೂಡ ಕಪ್ ನಮ್ದೇ ಆಗ್ಲೇನೋ ಒಂದು ಆಸೆ ಯಾವಾಗ್ಲೂ ಇತ್ತು. ನಮ್ಮ ಬೆಂಗಳೂರು ಫ್ರಾಂಚೈಸಿ ಏನಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಸೊ ಈ ಟೀಮ್ ಅಲ್ಲಿ ಒಂದು ಕಪ್ ಅವರು ಬೇಕು ಗುರು. ಯಾಕೆಂದ್ರೆ ನಾವ್ ಯಾವ್ದ್ರಲ್ಲೂ ಕೂಡ ಕಾಂಪ್ರಮೈಸ್ ಆಗೋರು ಅಂತ ಅಲ್ವೇ ಅಲ್ಲ. ರೆಕಾರ್ಡ್ ಆಗ್ಬೋದು, ಪ್ಲೇಯರ್ಗಳಾಗ್ಬೋದು, ಇರೋ ರೀತಿ ಆಗ್ಬೋದು, ಪ್ರತಿ ಒಂದಕ್ಕೂ ಕೂಡ ಎಲ್ಲಾದ್ರೂ ಕೂಡ ಹೈಯೆಸ್ಟ್ ಇರೋ ನಾವುಗಳು ಎಲ್ಲ ಒಂದ್ ಕಡೆ ಈ ಕಪ್ ಅಂತ ಬಂದಾಗ ಬೇರೆಯವರು ಆಡ್ಕೊಳಕ್ಕೆ ದಾರಿ ಮಾಡ್ಕೊಂಡಂಗ ಆಗಿತ್ತು. ಕಾರಣ ಇಷ್ಟೇ, ಕಪ್ ಗೆದ್ದಿರ್ಲಿಲ್ಲ. ಆದ್ರೆ ಫ್ಯಾನ್ಸ್ಗಳಿಗೆ ಏನ್ ಕಡಿಮೆನಾ? ನೆನ್ನೆ ನೋಡ್ರೆ ಗೊತ್ತಾಗುತ್ತೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ರೆ ಎಲ್ಲಿ ನೋಡಿದ್ರು ನಮ್ಮ red flag. Crazy crazy match, expect ಅಂತೂ ಮಾಡೇ ಇರ್ಲಿಲ್ಲ. ಇನ್ಫ್ಯಾಕ್ಟ್ ಈ ಸೀಸನ್ ನೋಡಿದ್ರೆ ಯಾರ್ ಗುರು ಅನ್ಕೊಂಡ್ರಿ ನಮ್ಮ ವುಮೆನ್ಸ್, ನಮ್ಮ ಹುಡುಗಿರು ಈ ಸಲ ಕಪ್ ತಂದ್ಕೊಡ್ತಾರೆ ಅಂತ. ಆ ಟೀಮ್ ನೋಡ್ತಿರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ಓ ಸೀಸನ್ ಆಕ್ಷನ್ ಎಲ್ಲ ಆದ್ಮೇಲೆ ಹೋಪ್ ಇತ್ತು, ಏ ಸಕ್ಕತ್ತಾಗಿ ಪಿಕ್ ಮಾಡಿದಾರೆ ಗುರು ಟೀಮ್ನ ಅಂತ. ಆದ್ರೆ ಪರ್ಫಾರ್ಮೆನ್ಸ್ ಅಂತೂ ಬಂದಿರ್ಲಿಲ್ಲ. ಅದೇ ರೀತಿ ನಿಮ್ಗೆ ಗೊತ್ತಿರೋ ಹಾಗೆ back to back back to back ಸೋಲು ಸೋಲು ಸೋಲು, ಬೇಜಾರಾಗೋಗಿತ್ತು ಗುರು. ಏನ್ ಗುರು ನಮ್ಮ RCB ಹಣೆ ಬರೋಣ ಇಷ್ಟ ಅಂತ ಅನ್ಸಿತ್ತು. ಆದ್ರೆ ಅದನ್ನೆಲ್ಲ ಬಿಟ್ಟು ಈ ಸೀಸನ್ ಒಂದು ಹೊಸ ರೀತಿ ಸ್ಟಾರ್ಟ್ ಮಾಡಿದ್ರು, ಬ್ಯಾಕ್ ಟು ಬ್ಯಾಕ್ ವಿನ್ ಆಯ್ತು. ಅದಾದ್ಮೇಲೆ ತಿರ್ಗಾ ಸೋಲನ್ನ ಕಂಡ್ವಿ. ಎಲ್ಲ ಒಂದ್ ಕಡೆ ಬ್ಯಾಟಿಂಗ್ ಅಷ್ಟು ಎಲ್ಲರೂ ಕ್ಲಿಕ್ ಆಗ್ತಾ ಇರ್ಲಿಲ್ಲ, ಕೆಲವೊಬ್ರು ಆಡ್ತಿದ್ರು, ಕೆಲವೊಬ್ರು ಆಡ್ತಾ ಇರ್ಲಿಲ್ಲ. ಇದ್ರ ಜೊತೆಗೆ ಮೇನ್ ಆಗಿ ಬೌಲಿಂಗ್ ಯಾಕೋ ಜಾಸ್ತಿ ಹೊಡ್ಸ್ಕೋತಿತ್ತು ಅಂತ ಅನಿಸಿತ್ತು ಫೀಲು. ಶ್ರೇಯಾಂಕ ಪಾಟೀಲ್ ಕಂಪ್ಲೀಟ್ಲಿ ಕೈ ಕೊಟ್ರು ಅನ್ನೋ ಫೀಲ್ ಇತ್ತು ನಮ್ಗೆ. ಇನಿಷಿಯಲ್ ಟೂರ್ನಮೆಂಟ್ ಸ್ಟಾರ್ಟ್ ಆದಾಗ ನಮ್ಗೆ ಅವ್ರ ಕಡೆಯಿಂದ ವಿಕೆಟ್ಗಳು ಸಿಗ್ತಾ ಇರ್ಲಿಲ್ಲ, ರನ್ ಅಂತೂ ಹೋಗ್ತಾನೆ ಇದೆ, ಕ್ಯಾಚ್ ಮಿಸ್ಸು. ಗುರು ಏನ್ ಆಗ್ತಿದೆ ಗುರು, ಯಾಕೆ ನಮ್ಗೇನೆ ಈ ರೀತಿ ಆಗ್ತಿದೆ ಅಂತ ಅನಿಸ್ತಿತ್ತು. ಆದ್ರೆ ಫೈನಲಿ ರೈಟ್ ಟೈಮ್ ಅಲ್ಲಿ ಎಲ್ಲರೂ ಫಾರ್ಮ್ ಬಂದಿದ್ದಂಥದ್ದು. ಇಲ್ಲಿ ನಾನು ಹೇಳ್ತಿಲ್ಲ ಒಬ್ರು ಇಂಡಿವಿಜುವಲ್ ಇಂದ ಎಲ್ಲ ಗೆದ್ಬಿಡ್ತು ಅಂತ ಹೇಳಲ್ಲ, ಟೀಮ್ ವರ್ಕ್, ಆ ನಂಬಿಕೆ ಇಟ್ರು, ಆ ನಂಬಿಕೆ ಇವತ್ತು ನಮಗೆ ಕಪ್ನ ತಂದ್ಕೊಡಿ ಅಂತ ಹೇಳ್ಬೋದು. ಅಂಡ್ ಸ್ಮೃತಿ ಮಂದಾಣ ನೆನ್ನೆ ಹೇಳಿದಂತ ಮಾತು ಏನ್ ಹೇಳಿ, ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು. <laughs> ಏನ್ ಗುರು ಏನ್ ಗುರು ಆಗಿದ್ದೇನೆ, ನಂಬಕ್ಕಾಗ್ತಿಲ್ಲ ಸೀರಿಯಸ್ಲಿ ನನಗೆ. ಇನ್ಫ್ಯಾಕ್ಟ್ 6 ಓವರ್ಗೆ 6 ಓವರ್ಗೆ 61 ರನ್ನು, ಯಾರು ಕೂಡ ಅನ್ಕೊಂಡಿರಲಿಲ್ಲ 113ಕ್ಕೇನೋ ಆಲ್ ಔಟ್ ಆಗ್ತಾರೆ ಅಂತ. ಆ ಲೆವೆಲ್ಗೆ ಕಮ್ ಬ್ಯಾಕ್ ಮಾಡಿದ್ರು ಅಂದ್ರೆ ಅದಕ್ಕೆ ನಂಬಿಕೆ ಅನ್ನೋದು ಮುಖ್ಯ ಆಗಿತ್ತು. ಆ ಬ್ರೇಕ್ ಥ್ರೂ ತಂದ್ಕೊಂಡಿದ್ದಂತ ಸೋಫಿ ಮೊಲಿನ್ ಏನೋ ಒಬ್ರು ಇದ್ದಾರಪ್ಪ, ಏನ್ ಬೌಲಿಂಗ್ ಗುರು ಅವ್ರದ್ದು.
ಆಕ್ಚುಲಿ ಹ್ಯೂಜ್ ಕ್ರೆಡಿಟ್ ಅವ್ರಿಗೆ ಹೋಗ್ಲೇಬೇಕು. ಪೆರಿಗಂತೂ ಮಿಸ್ಸೇ ಮಾಡಬಾರ್ದು. ಇನ್ಫ್ಯಾಕ್ಟ್ ನಾವ್ ಈ ಪ್ಲೇಸ್ ಅಲ್ಲಿ ಇದೀವಿ ಅಂದ್ರೆ back to back win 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 ಆಗಿ ಬಂದಿದೀವಿ ಅಂದ್ರೆ ಅದಕ್ಕೆ ಮೇನ್ ಕಾರಣ ಕೂಡ ನಮ್ಮ ಪೆರಿ ಅಂದ್ರೆ ಕೂಡ ಹೇಳ್ಬೋದು. ರಿಚಾ, ನಿಮ್ಗೆ ಗೊತ್ತಿರ್ಬೋದು, ರಿಚಾ ಘೋಷ್ ಆಗ್ಬೋದು, ನಮ್ಮ ಶ್ರೇಯಾಂಕಾ ಪಾಟೀಲ್ ಆಗ್ಬೋದು, ಒಂದು ರನ್ ತಗೊಳಕ್ಕಾಗದಂತೆ ಸೋಲ್ತಾರೆ ಮ್ಯಾಚ್ ಡೆಲ್ಲಿ ವಿರುದ್ಧ. ಅದೇ ನಾವು ಕಂಡಂತ ಲಾಸ್ಟ್ ಸೋಲು. ಅವತ್ತು ನಮ್ಮ ಹೆಣ್ಮಕ್ಳು ಎಲ್ಲರೂ ಕೂಡ ಕಣ್ಣೀರ್ ಹಾಕ್ತಾರೆ. ಅದಾದ್ಮೇಲೆ ಆಗಿದ್ದೆಲ್ಲ ಇವಾಗ ನೋಡ್ತಿಲ್ಲ. ಅದೇ ಯಾರು ಕೂಡ ಅನ್ಕೊಂಡಿಲ್ಲ ಅವತ್ತು. ಎಲ್ಲರೂ ನೀವು ಆ ಡ್ರೆಸ್ಸಿಂಗ್ ರೂಮ್ದು ಇದ್ ನಡೆಯುತ್ತಲ್ಲ, ಆ ಮಾರ್ನಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ಅದ್ ನೋಡಿ ಎಲ್ಲರ ಕಣ್ಣಲ್ಲೂ ಕಣ್ಣೀರಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಹೊತ್ಬಿಡ್ತಾರೆ, ಓಕೆನಾ? ಆದ್ರೆ ಅಲ್ಲಿಂದ 7 ಡೇಸ್ ಎಕ್ಸಾಕ್ಟ್ಲಿ ಅಂತ ಅನ್ಕೋತೀನಿ. ಇನ್ಫ್ಯಾಕ್ಟ್ ನಂಬಕ್ಕಾಗ್ತಿಲ್ಲ ಇದನ್ನ ಹೇಳ್ಬೇಕಾದ್ರೆ ನಂಗೆ. ಆ 7 ಡೇಸ್ ಅಲ್ಲೂ ಕೂಡ ನಮ್ಮ ಹುಡುಗಿ ತೋರ್ಸಂತ ಒಂದು ಕ್ಯಾರೆಕ್ಟರ್ ಏನಿತ್ತು, ಕ್ರೇಜಿ ಗುರು. ಅಂಡ್ ಇದ್ರ ಜೊತೆಗೆ ಮೇನ್ ಆಗಿ ಯಾರ ವಿರುದ್ಧ ಗೆಲ್ದೇ ಇಲ್ಲ. ಈ ಸೀಸನ್ ಸ್ಟಾರ್ಟ್ ಆಯ್ತು ನೋಡಿ, WPL men's cricket. ಈ ಸ್ಟಾರ್ಟ್ ಆದ್ಮೇಲೆ WPL ನಮ್ಮವರು ಮುಂಬೈ ಇಂಡಿಯನ್ಸ್ ವಿರುದ್ಧನೂ ಸೋಲು ಸೋಲು. ಆ ಹೋದ್ ಸೀಸನ್ 4 ಮ್ಯಾಚ್, ಎರಡೆರಡು ಮ್ಯಾಚ್ ಅಲ್ಲ, ಸೋಲು ಸೋಲು ಸೋಲು, ಓಕೆನಾ? ಈ ಸೀಸನ್ ಅಷ್ಟೇ ಫಸ್ಟ್ ಸೋತಿದ್ರು. ಆದ್ರೆ ಯಾವ ಟೈಮಲ್ಲಿ ಗೆಲ್ಬೇಕಾಗಿತ್ತು ಅದೇ ಟೈಮ್ಗೆ ರೈಟ್ ಗೆಲುವು ಗುರು. ಅದು ಹೆಂಗೆ ಕಪ್ಪು ನಮ್ ಕೈಗೆ ಬರೋ ಹಾಗೆ. ಅಂಡ್ ಈ ಸಲ ಖುಷಿ ಪಡೋ ವಿಷಯ ಏನ್ ಗೊತ್ತಾ? ನಮ್ಮ ಟೀಮ್ ಯಾವ ಲೆವೆಲ್ಗೆ ಹೋಗಿದೆ ಅಂದ್ರೆ orange cap, purple cap and fair play award ಗುರು. ನಮ್ಮ ಮೆನ್ಸ್ ಟೀಮ್ ನೋಡ್ಬೇಕಾದ್ರೆ ಬೇಜಾರಾಗ್ತಿರುತ್ತೆ, ನಮ್ದು RCB Kannada ಇರುತ್ತೆ ಗುರು. ಇದ್ರೂ ನಮ್ಗೆ ಸಿಕ್ಬಿಡ್ತು ಕಪ್ಪು ಅದ್ರಲ್ಲಿ. ಅಂಡ್ ಎಮರ್ಜಿಂಗ್ ಪ್ಲೇಯರ್ ನಮ್ಮ ಶ್ರೇಯಾಂಕ ಪಾಟೀಲ್ ಅನ್ಕೋತೀನಿ. ಅಂಡ್ ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾವೆಲ್ಲ ನೋಡ್ಬೋದಾಯ್ತು ಇದನ್ನ ಮುಂದೆ ಒಂದಿನ. ಆದ್ರೆ ಕಪ್ ಅನ್ನೋದು ಕನಸಾಗಿ ಉಳ್ಕೊಂಡಿತ್ತು. ಟ್ರೋಫಿ ನಮ್ದಾಯ್ತು. ಒಬ್ಬ ಸಖತ್ತು. ಅಂಡ್ ಇಲ್ಲಿ ಮೇನ್ ಆಗಿ ಸ್ಮೃತಿ ಅವರ ಕ್ಯಾಪ್ಟನ್ಶಿಪ್ ಮಾತ್ರ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನಾವ್ ಎಷ್ಟೋ ಜನ ಅನ್ಸಿತ್ತು, ಎಷ್ಟೋ ಜನಕ್ಕೆ ಬೌಲಿಂಗೇ ಕೊಡ್ತಾ ಇರಲಿಲ್ಲ, ಬೇರೆ ಪ್ಲೇಯರ್ ನ ಬ್ಯಾಕ್ ಮಾಡ್ತಾರೆ. ಎಸ್ಪೆಷಲಿ ಶ್ರೇಯಾಂಕ ಇಂಜುರಿ ಆದ್ಮೇಲೆ ಸಖತ್ ಕಮ್ ಬ್ಯಾಕ್ ಮಾಡ್ರು ಅಂತ ಹೇಳ್ಬೋದು ನಮ್ಮ ಕನ್ನಡದ ಹುಡುಗಿ. ಎಲ್ಲೊಂದ್ ಕಡೆ ಬೇಜಾರಾಗ್ತಿದೆ ಅವ್ರು ಚೆನ್ನಾಗಿ ಮಾಡ್ದಂತಿದ್ದಾಗ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಮಾಡ್ತಾ ಇದ್ರು ಜನ. ಒಂದ್ ಹೇಳ್ತೀನಿ, ಬರತ್ತೆ ದಿನಗಳು, ಕೆಟ್ಟಗಳ ದಿನಗಳು ಬಂದೇ ಬರುತ್ತೆ ಒಬ್ಬ ಮನುಷ್ಯನ ಜೀವನದಲ್ಲಿ. ಆದ್ರೆ ಯಾವತ್ತೂ ಕೂಡ ನಮ್ಮವ್ರನ್ನ ನಾವು ಬಿಟ್ಕೊಳ್ಬಾರ್ದು, ಅದನ್ನ ಸ್ವಲ್ಪ ಮನ್ಸಲ್ಲಿ ಇಟ್ಕೊಳ್ಳಿ. ಅಂಡ್ ವೇರಮ್ ಒಳ್ಳೆ ಫೀಲ್ಡರ್ ಗುರು, ಒಳ್ಳೆ ಬ್ಯಾಟ್ಸ್ಮನ್ ಆಗಿ ಬರ್ತಾ ಇದಾರೆ, ಆಲ್ರೌಂಡರ್ ಆಗಿ ಬರ್ತಾ ಇದಾರೆ. ಅಂಡ್ ಬೌಲಿಂಗ್ ಕೂಡ ಸಖತ್ತಾಗಿ ಮಾಡ್ತಾರೆ. ಇನ್ಫ್ಯಾಕ್ಟ್ ಅವ್ರು ಫಸ್ಟ್ ಪವರ್ ಪ್ಲೇ ಆದ್ಮೇಲೆ ಒಂದು ಬೌಲಿಂಗ್ ಮಾಡ್ತಾರೆ, ರನ್ ಕಟ್ ಹಾಕ್ತಾರೆ. ಅದಾದ್ಮೇಲೆ ಸೋಫಿ ಬೌಲಿಂಗ್ ಬರ್ತಾರೆ, ಅಲ್ಲಿಂದ ಎಲ್ಲ ಮ್ಯಾಜಿಕ್ ಸಖತ್. ಆಶಾ ಅವರು ಕೂಡ ಸಖತ್ ಕಾಂಟ್ರಿಬ್ಯೂಷನ್ ಮಾಡಿದಾರೆ ಈ ಸೀಸನ್. ಆ ಧೈರ್ಯ ಇದೆ ಗುರು, ಒಂದು ಹಾರ್ಟ್ ಬೇಕು ಅಂದ್ರೆ ಆ ಬೌಲಿಂಗ್ ಮಾಡೋದಕ್ಕೆ, ಅದು ಅವ್ರಲ್ಲಿದೆ ಆಶಾ ಅವ್ರ ಇದರಿಂದ. ಬಟ್ ಬೇಜಾರಾಗೋದು ಕೆಲವೊಬ್ರು ಬಂದಂತ ಸಪೋರ್ಟ್ ಅವ್ರಿಗೆ ಬರ್ತಿಲ್ಲ ಅಂತ. ಬಟ್ ಸ್ಟಿಲ್ ಇವರೆಲ್ಲರೂ ಕೂಡ ನಮ್ಮವರು, ಎಲ್ಲರೂ ಕೂಡ ಹೋಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಅಂಡ್ ನಿನ್ನೆ ಡೆಲ್ಲಿ ಅವ್ರಿಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ, ಆ ರೀತಿ ಕಮ್ ಬ್ಯಾಕ್ ಮಾಡಿದಂತ ನಮ್ಮ ಹುಡುಗಿರು.
ನೋಡ ಇಲ್ಲಿಂದ ಯಾವ ರೀತಿ ಹೋಗುತ್ತೆ ಏನ್ ಕತೆ ಅಂತ. ನಮ್ಗೆಲ್ಲ ಗೊತ್ತಿರುವ ಹಾಗೆ ಡಿವೈನ್ ಪವರ್ ಹಿಟ್ಟರ್ ಇಷ್ಟು ದಿನ ಹೆಂಗ್ ಆಡ್ಬೇಕಾಯ್ತು ಎಕ್ಸ್ಪೆಕ್ಟ್ ಮಾಡಿದ್ವೋ ಅದಾಗ್ಲಿಲ್ಲ. ಆದ್ರೆ ಫೈನಲ್ ಮ್ಯಾಚ್ ಅಲ್ಲಿ ಲಾಸ್ಟ್ ಅವ್ರು ಔಟ್ ಆಗಿದ್ದಾಗ ಹಿಂದಿನ ಓವರ್ ಅಲ್ಲಿ ಎಷ್ಟು ಹತ್ತತ್ರ 18 ರನ್ ಏನೋ ಹೊಡಿತಾರೆ ಒಂದೇ ಓವರ್ ಅಲ್ಲಿ. ಅಲ್ಲಿಂದಾನೇ ಮ್ಯಾಚ್ ತಿರ್ಗಾ ಟರ್ನ್ ಆಗುವಂತದ್ದು. ರೈಟ್ ಟೈಮ್ ಅಲ್ಲಿ ಎಲ್ಲರೂ ಕೂಡ ಪೀಕ್ ಆದ್ರು ಅಂತಾನೆ ಹೇಳ್ಬೋದು. ಅಂಡ್ ಏನ್ ಹೇಳೋಣ, ಕ್ರೇಜಿ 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 ಮ್ಯಾಚ್ ಗುರು. ಅಂಡ್ ನಮ್ಮ ಪೆರಿ ಹ್ಯೂಜ್ ಕ್ರೆಡಿಟ್. ಅಂಡ್ ನಮ್ಮ ಆಸ್ಟ್ರೇಲಿಯಾದವರು ತುಂಬಾ ಜನ ಇದ್ದಾರೆ ನಮ್ಮ ಟೀಮ್ ಅಲ್ಲಿ. ಸೊ ಅದು ಕೂಡ ಒಂದು ಆಸ್ಟ್ರೇಲಿಯಾ ಅವರ ಫೇವರ್ ಇದೆ ಕಪ್ ಗೆಲ್ಲುವಂಥದ್ದು. ಸೊ ಆ ರೀತಿ ಹೋಗ್ತಿರುವಂತದ್ದು. ಫೈನಲಿ ಕಪ್ ಆಯ್ತು. ಸೊ ಮೆನ್ಸ್ ಯಾವಾಗ ಗೆಲ್ತಾರೆ ಗುರು ಅನ್ನೋದು ನೋಡ್ಬೇಕು. ಅದು ಆಗತ್ತೆ, ಆಗದೇನೆ ಇರುವಂತ ವಿಷಯ ಅಲ್ಲ. ಹೆಣ್ಮಕ್ಳು ಗೆಲ್ಲಿ ಗಂಡ್ ಮಕ್ಳು ಗೆಲ್ಲಿ ಕಪ್ಪು ಕಪ್ಪೇ ಗುರು ಅಂತ ನಮ್ಮ ಅಪ್ಪಣ್ಣ ಕೂಡ ಹೇಳಾಯ್ತು. ಈ ಸಲ ಕಪ್ ನಮ್ದಾಯ್ತು ಗುರು. ಹೇಗ್ ಅನ್ಸಿದೆ ಗೈಸ್ ಫೀಲ್? ಯಪ್ಪ, ಕ್ರೇಜಿ ಫೀಲಿಂಗ್ ಮಾತ್ರ ಇದೆಲ್ಲ. ಅಂಡ್ ಮೇನ್ ಆಗಿ ಎಲ್ಲರೂ ಕೂಡ ಲೈವ್ ಅಲ್ಲಿ ಬಂದಿದ್ರು, ಅಂದ್ರೆ ವಿಡಿಯೋ ಕಾಲ್ ಮಾಡಿದ್ರು. ನಮ್ಮ ಕಿಂಗ್ ಕೊಹ್ಲಿ, ಮ್ಯಾಕ್ಸ್ವೆಲ್ ಎಲ್ಲ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ರು. ಸ್ಮೃತಿ ಕೂಡ ಹೇಳ್ತಾ ಇದ್ರು ಅವ್ರು ಎಷ್ಟು ಖುಷಿಯಾಗಿದ್ದಾರೆ ಅಂತ. Because ಅಷ್ಟು ಇಂಪಾರ್ಟೆಂಟ್ ಇತ್ತು ಕಪ್ ಅನ್ನೋಂಥದ್ದು. ಇವಾಗ ಹುಡುಗ ಹುಡುಗಿ ಅಂತ ಬರಲ್ಲ ಗುರು, ನಮ್ಮ ಫ್ರಾಂಚೈಸಿ ನಮ್ಮ ಬೆಂಗಳೂರು ಟೀಮ್ಗೆ ಕಪ್ ಮುಖ್ಯ ಆಗಿತ್ತು. ಅದನ್ನ ನಮ್ಮ ಹುಡುಗಿ ತಂದ್ಕೊಟ್ಟಿದ್ದಾರೆ. Very happy guys, very happy. ನೆನ್ನೆ ನೀವು ನಂಬಲ್ಲ, ಡೀರರ್ ಶೋ ಬರುತ್ತೆ ನಮ್ಗೆ ಗೊತ್ತಿರ್ಬೋದು ನಿಮ್ಗೆ, ನಮ್ಮ ಕನ್ನಡದವ್ರದ್ದು. ಸೊ ಆ ಚಾನಲ್ ನ ನಮ್ಮ ಭರದ್ವಾಜ್ ಅವರು ಮತ್ತೆ ನಮ್ಮ ಶ್ರೀನಿವಾಸ ಸರ್ ಇಬ್ರು ಒಂದು ನಡ್ಸ್ಕೊಟ್ರು. ಹನ್ನೊಂದುವರೆ ಸಾರಿ ಒಂದೂವರೆ ಒಂದು ಒಂದು ಮೂವತ್ತೈದು ಆಗಿತ್ತು. ಆ ಟೈಮಲ್ಲಿ 6100 6200 ಜನ ನೋಡ್ತಿದಾರೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಗೈಸ್ ನಮ್ಮ ಟೀಮ್ ಪವರ್ ಏನಿದೆ ಅಂತ. ಖಂಡಿತವಾಗ್ಲೂ ಬೇರೆ ಒಬ್ಬೊಬ್ಬ ಪ್ಲೇಯರ್ ಗಳಿಂದ ಕೂಡ ಇದರ ಫ್ಯಾನ್ಸ್ ಇಲ್ಲ ಅಂತ ಹೇಳಲ್ಲ, ಆದ್ರೆ ನಮ್ಮ ಬೆಂಗಳೂರು ಅನ್ನೋದಕ್ಕೂ ಕೂಡ ತಾಕತ್ತಿದೆ, ಅದಕ್ಕೋಸ್ಕರ ಇಷ್ಟು ಫ್ಯಾನ್ಸ್ ಇರುವಂತ ತೋರಿಸಿದ್ದಾರೆ. Because women's cricket ನ ಯಾರು ನೋಡ್ತಾನೆ ಇಲ್ಲ, ತುಂಬಾ ಕಡಿಮೆ. ನಿನ್ನೆ ಹತ್ತತ್ರ 10 ಕೋಟಿ ಜನ ನೋಡ್ತಿರೋದು ಕೂಡ 10 ಕ್ರೋರ್ಸ್ ಅಂತ ಬರ್ತಾ ಇದೆ ವ್ಯೂಸ್. ಯಪ್ಪ, ಅದು ಯಾವ್ದು ವಿನ್ನಿಂಗ್ ಮೂಮೆಂಟ್ ಎಲ್ಲ ಮ್ಯಾಚ್ ಮುಗಿದ ಮೇಲೆ ಬರ್ತಿರುವಂತದ್ದು. ಜಿಯೋ ಸಿನಿಮಾದಲ್ಲಿ ಮಾತ್ರ ಹೇಳ್ತಿರೋದು ಅದು. ಏನು ಟಿವಿ ನೋಡುವಂಥದ್ದು, ಬೇರೆ ಆಪ್ಗಳು ನೋಡುವಂಥದ್ದು, ಇದೆಲ್ಲ ಲೆಕ್ಕ ತಗೊಂಡ್ರೆ ಏನ್ ಗುರು ಇರೋದು ನಮ್ fan base. Crazy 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 ಗುರು. ಇನ್ನೇನ್ ಹೇಳೋಣ, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದೀನಿ ಅನ್ಕೋತೀನಿ. ಏನ್ ಮಾತಾಡಿದೀನಿ ಗೊತ್ತಿಲ್ಲ, ಖುಷಿ ಏನ್ ಹೇಳ್ಬೇಕಾಯ್ತು ಅದು ಹೇಳಿದೀನಿ. And I think one of the best season ಆಯ್ತು, ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಆದ್ರೆ ನಮ್ಮ ಹುಡುಗಿರು ಬಿಟ್ಕೊಟ್ಟಿಲ್ಲ, ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಇತ್ತು. ಜೊತೆಗೆ ತಮ್ಮಲ್ಲಿ ತಾವು ನಂಬಿಕೆ ಇಟ್ರು. ಅಂಡ್ ಇದರಲ್ಲಿ ಹ್ಯೂಜ್ ಕ್ರೆಡಿಟ್ ಬೇರೆಯವ್ರಿಗೂ ಕೂಡ ಹೋಗ್ಬೇಕಾಗಿತ್ತು. ಏನಕ್ಕೆ ಹೋಗ್ಬೇಕು, ಏನಕ್ಕೆ ಅಂದ್ರೆ ತುಂಬಾ ಟೈಮಲ್ಲಿ ತುಂಬಾ ಕಾಮ್ ಆಗಿ ಕೂಲ್ ಆಗಿ ಇತ್ಕೊಂಡು ಸಜೆಷನ್ ಕೊಟ್ಟು ನೀನ್ ಆಡು, ನಿನ್ ಕೈಲಿ ಆಗತ್ತೆ ಅನ್ನೋ ರೀತಿ ಒಂದು ಸಪೋರ್ಟ್ ಮಾಡ್ಕೊಂಡು ಮಾಡಿದ್ರು. ಅಂಡ್ ಬ್ರೇಕ್ ಥ್ರೂ ಕೊಟ್ಟಿದ್ದು 6 ವಿಕೆಟ್ ಆಗ್ಬೋದು, 60 ರನ್ಸ್ ಆಗ್ಬೋದು, ಎಲ್ಲವೂ ಕೂಡ ನಿನ್ನೆ ಆಡಿದ ಮ್ಯಾಚು ಏನ್ ಹೇಳೋಣ ಗುರು, ಎಲ್ಲ ರೈಟ್ ಟೈಮಲ್ಲಿ ಪೀಕ್ ಆದ್ರು, ಎಲ್ಲ ಒಳ್ಳೆ ರೀತಿ ಆಯ್ತು. ಫೈನಲಿ ಕಪ್ಪು ನಮ್ದಾಯ್ತು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ.
ಯಾವ್ದಾದ್ರು ವಿಷಯ ಮಿಸ್ ಮಾಡಿದ್ರೆ ಬೇಜಾರಾಗಿ ಮಾಡ್ಕೋಬೇಡಿ. ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪಣ್ಣವರ ಬರ್ತಡೇ ದಿನ ಕಪ್ ನಮ್ದಾಯ್ತು, ಅದು ಇನ್ನ ಖುಷಿ ಕೊಡುತ್ತೆ. ಕರ್ನಾಟಕ ಬುಲ್ಡೋಜರ್ಸ್ ಸ್ವಲ್ಪ ಸೋತ್ಬಿಟ್ರು, better luck next time. But ಇರೋದನ್ನ ಎಂಜಾಯ್ ಮಾಡೋಣ. ನಮ್ಮ ಮೆನ್ಸ್ ಟೀಮ್ ಏನ್ ಮಾಡ್ತಾರೆ. ಅಂಡ್ ನಾಳೆ ಅನ್ಬಾಕ್ಸ್ ಇವೆಂಟ್ ಇದೆ, ಕಪ್ನ ತಕೊ ಬರ್ತಾರೆ ಹುಡುಗಿರು. ಸ್ಟೇಡಿಯಂ ಅಲ್ಲಿ ಕಿವಿ ಕೇಳಿಸಲ್ಲ, ಅಕ್ಕ ಪಕ್ಕ ಇರೋರ್ಗು ಕೂಡ ಆ ಲೆವೆಲ್ ಕೂಗಿರುತ್ತೆ ಅಂತ ಅನ್ಕೋತೀನಿ. ಎಷ್ಟು ಎಕ್ಸೈಟ್ ಆಗಿದಾರ ನಾಳೆ ನೋಡೋದಕ್ಕೆ. ಏನಾದ್ರೂ ಕಪ್ ತಕೊಂಡ್ ಟ್ರಾವೆಲ್ ಮಾಡಿದ್ರು ನಮ್ಮ ಹುಡುಗಿರು ಅಂದ್ರೆ ಬೆಂಗಳೂರಲ್ಲಿ ನೆಕ್ಸ್ಟ್ ಲೆವೆಲ್ ಕ್ರೌಡ್ ಬರುತ್ತೆ. ನೆನ್ನೆ ನೋಡಿರ್ಬೋದು ಎಲ್ಲಿ ಯಾವ ರೋಡ್ ಎಲ್ಲ ತುಂಬ ಹೋಗಿದ್ರು. ಅಕಸ್ಮಾತ್ ಇದೇನಾದ್ರು ನಮ್ಮ ಬೆಂಗಳೂರು ನಡೆದಿದ್ರೆ ಆ ಸೌಂಡ್ ಏನು ಕೇಳಿಸ್ತಿಲ್ಲ. ನೆನ್ಪಿರ್ಬೋದು ಅನ್ಬಾಕ್ಸ್ ಇವೆಂಟ್ ದಿನ ಏನಾಗಿತ್ತು. ನಮ್ಮ ಅನ್ಬಾಕ್ಸ್ ಇವೆಂಟ್ ಮಾಡ್ಬೇಕಾರೆ ನಮ್ಮ ಕಿಂಗ್ ಕೊಹ್ಲಿ ಬಂದು ಮಾತಾಡ್ತಿರ್ಬೇಕಾರೆ ಆ ಸೌಂಡ್ ಬರ್ತಾ ಇತ್ತು ಅನ್ಕೋತೀನಿ. ಜಸ್ಟ್ ಮಿಸ್ ಆಯ್ತು ಅದು, because ಡೆಲ್ಲಿವರೆಗೂ ಕೂಡ ಅಷ್ಟೇ ಸಪೋರ್ಟ್ ಇತ್ತು. Better luck next time. Delhi ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಎಲ್ಲ ಒಂದ್ ಕಡೆ ಆತರ ಮಾಡ್ಕೊಂಡ್ರು ಅಂತ ಅನ್ಕೋತೀನಿ. ಬಟ್ ಶ್ರೇಯಾಂಕ್ ಅವ್ರು ಹೇಳಿದ ಪ್ರಕಾರ ಪಿಚ್ ಅಲ್ಲಿ ಸ್ವಲ್ಪ ಹೆಲ್ಪ್ ಇತ್ತು, ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ಅನ್ಕೋತೀನಿ. ಇರ್ಲಿ, ಫೈನಲಿ ಕಪ್ ಗೆದ್ದಿರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. Thank you guys and thank you ನಮ್ಮ ಟೀಮ್ಗೆ. ಮುಂದಿನ ಸಲ ನಮ್ಮ ಕಪ್ ನಮ್ದೇ ಆಗ್ಲಿ, ಪ್ರತಿ ಸಲ ಕಪ್ ನಮ್ದೇ ಆಗ್ಲಿ ಅನ್ನೋ ಆಸೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.